ಪರಪ್ಪನ ಅಗ್ರಹಾರದಿಂದ ಈ ವಾರ ಹೊರಬರ್ತಾರ ಪವಿತ್ರ? ಬೇಲ್ ಸಿಕ್ಕರೆ ಬಚಾವ್, ಇಲ್ದಿದ್ರೆ ಪರ್ಮನೆಂಟ್ ಜೈಲು ಆಹಾರ. ಅಲ್ಲು ಅರ್ಜುನ್ ಪುಷ್ಪ ಕಾಡ್ಗಿಚ್ಚಿಗೆ ರಾಮ್ ಚರಣ್ ಫ್ಯಾನ್ಸ್ ತಣ್ಣೀರು. ಆ ನಟಿಯರ ಹೊಟ್ಟೆಗ್ ಬೆಂಕಿ. ಹೇಳಮ್ಮ ರಶ್ಮಿಕಾ, ನಿಜಾನ ಖಬರು? ಇದು ವೈಟ್ ಗೋಲ್ಡ್ ಪ್ರೆಸೆನ್ಸ್ ಕರ್ನಾಟಕದ ನಂಬರ್ ಒನ್ ಫಿಲ್ಮಿ ಶೋ ಸಿನಿಯಾಡ್ಡಾ ಸೆವೆಂಟಿ ಎಂ ಎಂ ಪಿಕ್ಚರ್. ಬರ್ತಿ ಆರು ತಿಂಗಳಿಂದ ಪರಪ್ಪನ ಅಗ್ರಹಾರದ ಅತಿಥಿಯಾಗೇ ಇದ್ದಾರೆ pavithra gowda. Renukaswamy ಹತ್ಯೆಯ ಮೊದಲ ಆರೋಪಿ ಸ್ಥಾನದಲ್ಲಿರುವ ಪವಿತ್ರಾಗೆ ಇನ್ನೂ ಬೇಲ್ ಸಿಕ್ಕಿಲ್ಲ. ಮಾಡಿದ್ದ ಪ್ರಯತ್ನವೆಲ್ಲ ವ್ಯರ್ಥ ಆಗಿದೆ. ಏಕಾಂಗಿಯಾಗಿ ಕಾನೂನು ಹೋರಾಟ ಮಾಡ್ತಾ ಇರುವ ಪವಿತ್ರಾಗೆ ಈ ಬಾರಿಯಾದ್ರೂ ಜಾಮೀನ್ ಸಿಗುತ್ತಾ? ಹೈಕೋರ್ಟ್ನಲ್ಲಿ ಮಗಳಿಗೆ ಬಿಡುಗಡೆ ಭಾಗ್ಯ ಸಿಗಬಹುದು ಎಂಬ ಊಹೆಯಲ್ಲೇ ಪವಿತ್ರ ತಾಯಿ ತಪ್ಪದೆ ಹಾಜರಾಗ್ತಿದ್ದಾರೆ. ಜೈಲಲ್ಲಿ ಯಾರನ್ನೂ ಸೇರದೆ ಒಂಟಿಯಾಗಿರುವಂತಹ ಪವಿತ್ರ ಹೊರ ಜಗತ್ತಲ್ಲೂ ಒಂಟಿಯಾಗಿದ್ದಾರೆ. ಈ ವಾರ ಪವಿತ್ರಾಗೆ ಜಾಮೀನ್ ಸಿಗುತ್ತಾ? ಇಲ್ಲಿ ಮಿಸ್ ಆದ್ರೆ ಪರ್ಮನೆಂಟ್ ಜೈಲು ವಾಸ ಫಿಕ್ಸಾ? ಈ ವಾರ ಪವಿತ್ರಾಗೆ ಬೇಲ್ ಸಿಗೋಕೆ ಮಾನದಂಡವಾದ್ರೂ ಏನ್ ಗೊತ್ತಾ? ಏನ್ ತಂತ್ರ ಮಾಡಿದ್ದಾರೆ ಪವಿತ್ರ? ಆ ಸ್ಟೋರಿ ಬರ್ತದೆ, ಮಿಸ್ ಮಾಡ್ದೆ ನೋಡಿ.
ಪರಪ್ಪನ ಅಗ್ರಹಾರದಿಂದ ಈ ವಾರ ಹೊರಬರ್ತಾರಾ ಪವಿತ್ರ? ಬೇಲ್ ಸಿಕ್ರೆ ಬಚಾವ್, ಇಲ್ಲದಿದ್ರೆ ಪರ್ಮನೆಂಟ್ ಜೈಲು ಆಹಾರ. ಜೂನ್ ಹನ್ನೊಂದಕ್ಕೆ ಪೊಲೀಸರ ಅತಿಥಿಯಾದ pavithra gowda ಸದ್ಯಕ್ಕೀಗ ಪರಪ್ಪನ ಅಗ್ರಹಾರದ ಸದಸ್ಯೆಯಾಗಿದ್ದಾರೆ. ಗ್ಲಾಮರ್ ಜಗತ್ತಿನಲ್ಲಿ ಮಿಂಚುತ್ತಾ ಐಷಾರಾಮಿ ಜೀವನ ನಡೆಸ್ತಾ ಇದ್ದ ಪವಿತ್ರ ಕಲ್ಲಿನ ಮಂಚದ ಮೇಲೆ ಮಲಗಲು ಪ್ರಾರಂಭಿಸಿ ಆರು ತಿಂಗಳು ಸಮೀಪಿಸ್ತಿದೆ. darshan ಸಂಘ ಮಾಡಿದಾಗಿನಿಂದ ಪವಿತ್ರ ಸುಖದ ಸುಪ್ಪತ್ತಿಗೆಯಲ್ಲಿ ತೇಲ್ತಾ ಇದ್ದಾಕೆ. ಆದರೆ ಜೂನ್ ಹನ್ನೊಂದೇ ಕೊನೆ. ಸ್ವಾಮಿ ಕೊಲೆಯಾದ ಬಳಿಕ ಪವಿತ್ರ ಪಾಡು ಬೀದಿಗೆ ಬಿದ್ದಿದೆ. darshan ಏನೋ ಅವರು ಪಾಡಿಗೆ ಅವರು ಆಸ್ಪತ್ರೆಯಲ್ಲಿದ್ದಾರೆ. ಆದರೆ darshan ಗೆಳತಿ ಪವಿತ್ರರದ್ದು ಮಾತ್ರ ಕೇರ್ ಆಫ್ ಅಡ್ರೆಸ್ ಪರಪ್ಪನ ಅಗ್ರಹಾರವೇ ಆಗಿದೆ. ಮಹಿಳಾ ಕೈದಿಗಳೇ ಗೆಳತಿಯರು, ಮುದ್ದೆಯೇ ಮೃಷ್ಟಾನ್ನ, ವಾರಕ್ಕೆರಡು ಬಾರಿ ಕುಟುಂಬಸ್ಥರ ಭೇಟಿಯೇ ಪಾರ್ಟಿ ಅನ್ನುವಂತಹ ಸ್ಥಿತಿ. ಹೀಗಾಗಿ ಬಳಲಿ ಬೆಂಡಾಗಿ ರೋಸಿ ಹೋಗಿರುವಂತಹ ಪವಿತ್ರ ದರ್ಶನ್ಗೂ ಮುನ್ನವೇ ಜಾಮೀನು ಸೆಣಸಾಟದಲ್ಲಿ ಪೈಪೋಟಿ ನಡೆಸುವುದಕ್ಕೆ ಪ್ರಾರಂಭಿಸಿದ್ರು.
ಜಾಮೀನು ಕೋರಿ ಪವಿತ್ರ ಹೋರಾಡೋದನ್ನ ಮಾತ್ರ ನಿಲ್ಲಿಸಲಿಲ್ಲ. ಯಾಕೆಂದ್ರೆ ಪವಿತ್ರಾಗೆ ಜೈಲುವಾಸ ನರಕದಂತಾಗಿದೆ. ಭರ್ತಿ ಆರು ತಿಂಗಳಿಂದ ಇದೇ ಸ್ಥಿತಿ. ಬಡಪಾಯಿ ರೇಣುಕಾಸ್ವಾಮಿ ಮೇಲೆ ದರ್ಪ ತೋರಿಸಿದ ಪರಿಣಾಮ ನ್ಯಾಯಾಂಗ ಬಂಧನದಲ್ಲಿರುವ ಪವಿತ್ರ ಸ್ವಾಮಿ ಕೊಲೆ ಕೇಸ್ನ ಎ ಒನ್ ಆರೋಪಿ. ಬಂಧಿತರಾದ ಹದಿನೇಳು ಆರೋಪಿಗಳಲ್ಲಿ ನಾಲ್ವರು ಜಾಮೀನಿನ ಮೂಲಕ ಹೊರಬಂದರು. ಬಳ್ಳಾರಿ ಜೈಲು ಸೇರಿದ್ದ darshan ಬೆನ್ನು ನೋವಿನ ನೆಪದಿಂದ ಮಧ್ಯಂತರ ಜಾಮೀನನ್ನ ಪಡೆದುಕೊಂಡ್ರು. ಹೀಗೆ ಒಬ್ಬೊಬ್ಬರು ಒಂದೊಂದು ದಾರಿಯನ್ನ ಹಿಡಿದುಕೊಂಡು ಬಂಧನದಿಂದ ಮುಕ್ತರಾಗುವ ದಾರಿಯಲ್ಲಿ ಕಂಡುಕೊಳ್ತಿದ್ದಾರೆ. ಆದರೆ ಸೆಷನ್ಸ್ ಕೋರ್ಟ್ನಿಂದಲೂ ಪ್ರಯತ್ನ ಮಾಡ್ತಾ ಇರುವ ಪವಿತ್ರಾಗೆ ಇವತ್ತಿಗೂ ಕೂಡ ಬಿಡುಗಡೆಯ ಭಾಗ್ಯ ಸಿಕ್ಕಿಲ್ಲ. ಸದ್ಯಕ್ಕೀಗ ಹೈಕೋರ್ಟ್ನಲ್ಲಿ pavithra gowda ಪರ ಜಾಮೀನು ಅರ್ಜಿ ವಿಚಾರಣೆ ನಡೀತಿದೆ. ಇದೇ ಮಂಗಳವಾರ ಪವಿತ್ರ ಜಾಮೀನು ಅರ್ಜಿ ವಿಚಾರಣೆ ನಡೆಯುತ್ತೆ. ಪವಿತ್ರ ಪರ ವಕೀಲರು ಟಾಮಿ ಸೆಬಾಸ್ಟಿಯನ್ ವಾದ ಮಂಡಿಸಲಿದ್ದಾರೆ. ಹೀಗಾಗಿ ಜಾಮೀನಿನ ಭಾರೀ ನಿರೀಕ್ಷೆಯಲ್ಲಿದ್ದಾರೆ pavithra gowda. Darshan ಪ್ರಭಾವ ಬೆನ್ನಿಗಿದೆ ಅನ್ನುವ ಕಾರಣಕ್ಕೆ ಕಾನೂನನ್ನ ಕೈಗೆ ತೆಗೆದುಕೊಂಡ ಡಿ ಗ್ಯಾಂಗಿಗೆ ಈಗ ವಾಸ್ತವದ ಅರಿವಾಗ್ತಿದೆ. ಒಬ್ಬೊಬ್ರು ಒಂದೊಂದು ಜೈಲಿನಲ್ಲಿ ಕಂಬಿ ಎಣಿಸ್ತಿದ್ರೆ ಪವಿತ್ರ ಬೆಂಗಳೂರಿನ ಕೇಂದ್ರ ಕಾರಾಗೃಹದಲ್ಲಿ ಸತತ ಆರು ತಿಂಗಳಿನಿಂದ ಬಂಧನದಲ್ಲಿದ್ದಾರೆ. ಜೈಲಲ್ಲಿರೋ ಪವಿತ್ರಾಗೆ ಹೊರಗಿನ ಪ್ರಪಂಚದಲ್ಲಿ ಏನಾಗ್ತಾ ಇದೆ ಅನ್ನೋದರ ಅರಿವಿದೆ. ಹೇಗಾದ್ರೂ ಮಾಡಿ ತಾನೂ ಹೊರಗೆ ಬರಬೇಕು ಅನ್ನುವ ಆಸೆ ಇರೋದಂತೂ ಸಾಮಾನ್ಯ. ಅದರಂತೆ ಸತತ ಪ್ರಯತ್ನ ಮಾಡ್ತಾ ಇರುವ ಪವಿತ್ರಾಗೆ ಹೈಕೋರ್ಟ್ನಲ್ಲಿ ಜಾಮೀನು ಸಿಗುವ ಭರವಸೆಯಲ್ಲಿದ್ದಾರೆ. ಹೀಗಾಗಿಯೇ ಪ್ರತಿ ವಿಚಾರಣೆ ಇದ್ದಾಗಲೂ ಕೂಡ ಪವಿತ್ರ ತಾಯಿ ತಪ್ಪದೇ ಹಾಜರಾಗ್ತಾರೆ. ಆದರೆ ಪವಿತ್ರ ಜಾಮೀನು ಇನ್ನೂ ವಿಚಾರಣೆ ಹಂತದಲ್ಲಿಯೇ ಇದೆ. ಇದೀಗ ಮಂಗಳವಾರ ಪವಿತ್ರ ಜಾಮೀನು ಅರ್ಜಿ ವಿಚಾರಣೆಗೆ ಬರುವ ಸಾಧ್ಯತೆ ಇದೆ. ಹೀಗಾಗಿ ಪವಿತ್ರ ತಮಗಾಗಿ ಪರಪ್ಪನ ಅಗ್ರಹಾರ ಗೇಟ್ ಯಾವಾಗ ಓಪನ್ ಆಗುತ್ತೆ ಎಂಬ ನಿರೀಕ್ಷೆಯಲ್ಲಿದ್ದಾರೆ. ಪವಿತ್ರಾಗೆ ಸಿಗುತ್ತಾ ಬೇಲ್? ಬೇಲ್ಗಾಗಿ ಸತತ ಪ್ರಯತ್ನ ಮಾಡ್ತಾ ಇರೋ ಪವಿತ್ರಾಗೆ ಪದೇ ಪದೇ ನಿರಾಸೆ. darshan ಮಧ್ಯಂತರ ಜಾಮೀನನ್ನು ಪಡೆದು ಹೋಗಿರೋದಕ್ಕೆ ಇನ್ನಷ್ಟು ಆತಂಕ. ತಾಯಿಯ ಅನಾರೋಗ್ಯದ ನೆಪದಲ್ಲಿ ಜಾಮೀನಿಗಾಗಿ ಅರ್ಜಿ, ಮಹಿಳೆ ಮಾನದಂಡದ ಮೇಲೆಗೆ ಬೇಲ್ ಪಡೆಯುವ ನಿರೀಕ್ಷೆ.
ಅಸಲಿಗೆ ಪವಿತ್ರ ಅಂದುಕೊಂಡಿದ್ದಂತಹ ಸ್ಥಿತಿ ಸದ್ಯಕ್ಕಿಲ್ಲ. ಪವಿತ್ರಗೆ darshan ಕೈತಪ್ಪಿ ಹೋಗುವ ಚಿಂತೆ. ಹೊರಗೆ darshan ಸ್ಥಿತಿ ಹೇಗಿದೆ, ಕಾನೂನು ಹೋರಾಟಗಳು ಹೇಗಾಗ್ತಿದೆ, darshan ಜೊತೆ ನಿಂತಿರೋದು ಯಾರು, ತನ್ನ ಜೊತೆಗೆ ನಿಂತಿರೋದು ಯಾರು ಎಂಬ ಎಲ್ಲ ಬೆಳವಣಿಗೆಯ ಲೆಕ್ಕಾಚಾರ ತಿಳಿದಿದೆ. ಆದರೆ ಇದ್ಯಾವುದೂ ಕೂಡ ಅರೆಸ್ಟ್ ಆಗುವಾಗಲೂ ಪವಿತ್ರ ಊಹಿಸಿರ್ಲಿಲ್ಲ. ಇದೇ ಕಾರಣಕ್ಕೆ ಸ್ಥಳ ಮಹಜರು ಮಾಡುವಾಗಲೂ ಕೂಡ ಮೂತಿಯನ್ನು ತಿರುವಿ ವಿಚಲಿತರಾಗದಂತೆ ಬಿಂಬಿಸ್ತಿದ್ದಂತಹ ಪವಿತ್ರ ಬೇಗ ಹೊರಗೆ ಬಂದ್ಬಿಡಬಹುದು ಎಂಬ ನಿರೀಕ್ಷೆಯಲ್ಲಿದ್ರು. ಆದರೆ ಜೈಲಿಗೆ ಸೇರಿದ ಮೇಲೆ ಪವಿತ್ರ ಕಡೆ ತಿರುಗಿ ನೋಡುವವರೇ ಇರಲಿಲ್ಲ. ಕುಟುಂಬಸ್ಥರ ಹೊರತಾಗಿ darshan ಜೊತೆಯಲ್ಲಿದ್ದಾಗ ಇದ್ದಂತಹ ಸ್ನೇಹಿತರು ಕೂಡ ಕೇರೆ ಮಾಡಲಿಲ್ಲ. ಇದೆಲ್ಲ ಬೆಳವಣಿಗೆಯಿಂದ ಕುಗ್ಗಿ ಹೋಗಿರುವ ಪವಿತ್ರಗೆ ಜಾಮೀನಿನ ಅನಿವಾರ್ಯತೆಯಲ್ಲಿ ಪ್ರತಿ ಹಂತದಲ್ಲೂ ಕೂಡ ಪ್ರಯತ್ನ ಮುಂದುವರಿಸಿದ್ದಾರೆ. ಪವಿತ್ರ ಬೇಲ್ ಜಪ, ಆರು ತಿಂಗಳಿಂದ ಸತತ ಪರಿತಾಪ. ಪರಪ್ಪನ ಅಗ್ರಹಾರದಲ್ಲಿ ಪವಿತ್ರ ಈ ಬಾರಿಯಾದ್ರೂ ಹೊರಬರ್ತಾರಾ? ಸದ್ಯಕ್ಕೀಗ ಪವಿತ್ರ ಜಾಮೀನು ಅರ್ಜಿ ವಿಚಾರಣೆ ಹೈಕೋರ್ಟ್ನಲ್ಲಿ ನಡೀತಾ ಇದ್ದು, ಜಾಮೀನಿಗಾಗಿ ಪವಿತ್ರ ಜಪ ಜೋರಾಗಿದೆ. ತಾಯಿಗೆ ಅನಾರೋಗ್ಯವಿದೆ, ನಾನೇ ನೋಡ್ಕೊಳ್ಬೇಕಿದೆ, ಹೀಗಾಗಿ ಜಾಮೀನನ್ನು ಕೊಡಿ ಅಂಥೇಳಿ ಘನ ನ್ಯಾಯಾಲಯಕ್ಕೆ ಮನವಿ ಮಾಡ್ಕೊಳ್ತಿದ್ದಾರೆ. ಕೇಸ್ ಪ್ರಕಾರ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಿಸಿ ಹತ್ಯೆ ಮಾಡಿರುವ ಆರೋಪವಿದೆ. ಅಲ್ಲದೆ ಪ್ರಕರಣದ ಸೂತ್ರಧಾರಿ ಪವಿತ್ರ ಗೌಡಾಳೆ ಆಗಿರೋದ್ರಿಂದ ಆಕೆಯೇ ಮೊದಲ ಆರೋಪಿ ಮಾಡಲಾಗಿದೆ. ಆದರೆ ಮಹಿಳೆ ಅನ್ನುವ ಮಾನದಂಡದ ಮೇರೆಗೆ ಪವಿತ್ರ ಬೇಲ್ ಕೇಳ್ತಿದ್ದಾರೆ. ಮಂಗಳವಾರ ನಡೆಯುವ ಪವಿತ್ರ ಜಾಮೀನು ಅರ್ಜಿ ವಿಚಾರಣೆ ಯಾವ ಸ್ವರೂಪಕ್ಕೆ ಹೋಗಬಹುದು, ಯಾವ ಆಧಾರವನ್ನ ಪಾಯಿಂಟ್ ಮಾಡಿಕೊಂಡು ಪವಿತ್ರ ಪರ ವಕೀಲರು ವಾದವನ್ನ ಮಂಡಿಸ್ತಾರೆ, ವಿರೋಧ ಹೇಗೆ ವ್ಯಕ್ತವಾಗುತ್ತೆ, ತಾಯಿಗೆ ಅನಾರೋಗ್ಯ ಅನ್ನೋ ಕಾರಣಕ್ಕೆ ಪವಿತ್ರಗೆ ಜಾಮೀನು ಸಿಕ್ಕಿಬಿಡುತ್ತಾ ಅಥವಾ ಮಹಿಳೆ ಎಂಬ ಸೌಜನ್ಯದ ಮೇರೆಗೆ ಪವಿತ್ರಗೆ ಬೇಲ್ ಸಿಗುತ್ತಾ ಎಂಬ ವಿಚಾರ ತಿಳಿಯಲಿದೆ.
ಅಸಲಿಗೆ darshan ಬೆಂಬಲವಿದೆ ಅನ್ನೋ ಕಾರಣಕ್ಕೆ ಉಗುರಲ್ಲಿ ಹೋಗೋ ಕೆಲಸಕ್ಕೆ ಕೊಡ್ಲಿ ತಗೊಂಡ್ರು ಅನ್ನೋ ಹಾಗೆ ತಂತ್ರ ಹೂಡಿ ರೇಣುಕಾಸ್ವಾಮಿ ಸಾವಿಗೆ ಕಾರಣರಾದವರು ಇದೇ pavithra gowda. ಸೋಷಿಯಲ್ ಮೀಡಿಯಾದಲ್ಲಿ ಮೆಸೇಜ್ ಮಾಡಿದವನನ್ನ ಬ್ಲಾಕ್ ಮಾಡಿ ಗಮನವನ್ನೇ ಕೊಡದಿದ್ರೆ ಹದಿನೇಳು ಮಂದಿಯ ಬದುಕಿನಲ್ಲಿ ಇಂತಹದ್ದೊಂದು ಭಾರಿ ದುರಂತ ನಡೀತಾ ಇರಲಿಲ್ಲ. ಆದರೆ darshan ಸ್ಟಾರ್ಡಮ್, ಕಾಂಟ್ಯಾಕ್ಟ್, ಪ್ರತಿಷ್ಠೆ ಮೈಗೇರಿಸಿಕೊಂಡು ರೇಣುಕಾಸ್ವಾಮಿ ಮೇಲೆ ಉಗ್ರ ರೂಪವನ್ನು ತೋರಿಸಲಾಯಿತು. ಇದೆಲ್ಲ ಕಳೆದ ಐದು ತಿಂಗಳು ಸವದ್ರು ಪವಿತ್ರಾಗೆ ಜೈಲುವಾಸ ಕಳೀಲಿಲ್ಲ. ಪ್ರೀತಿ ಗೆಳೆತನದ ಹೆಸರಿನಲ್ಲಿ darshan ಸಂಘ ಮಾಡಿ ಸುಖದಲ್ಲಿ ತೇಲ್ತಾ ಇದ್ದ ಪವಿತ್ರಾಗೆ ಈಗ ಅಲ್ಯೂಮಿನಿಯಂ ತಟ್ಟೆ ಲೋಟದಲ್ಲಿ ತಿನ್ನುವಂತಹ ಸ್ಥಿತಿ ಇದೆ. ಮೇಕಪ್ ಮಾಡಿಕೊಂಡು ಹೋದಲ್ಲೆಲ್ಲ ಕ್ಯಾಮರಾ ಮುಂದೆ ಮಿಂಚುವ ಆಸೆಯಲ್ಲಿದ್ದ ಪವಿತ್ರಾಗೆ ಈಗ ಮುಖ ಮುಚ್ಕೊಂಡು ಓಡಾಡುವಂತಹ ಪರಿಸ್ಥಿತಿ ಇದೆ. ಇದೆಲ್ಲದರಿಂದ ಮುಕ್ತಿ ಪಡೆಯುವ ಬಯಕೆಯಲ್ಲಿದ್ದಾರೆ ಪವಿತ್ರ. ಆದರೆ ಪವಿತ್ರಾಗೆ ಮಾತ್ರ ಇವತ್ತಿಗೂ ಜಾಮೀನು ಸಿಕ್ಕಿಲ್ಲ. ಕುಟುಂಬಸ್ಥರ ಸಹಾಯದಿಂದ ವಕೀಲರನ್ನ ನೇಮಕ ಮಾಡಿಕೊಂಡು ಜಾಮೀನಿಗಾಗಿ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ ಪವಿತ್ರ. ಆದರೆ darshan ಪರ ವಿಚಾರಣೆ ಮುಂಚೂಣಿಗೆ ಬಂದಷ್ಟು ಪವಿತ್ರ ವಿಚಾರಣೆ ಹೈಕೋರ್ಟ್ನಲ್ಲಿ ಇಲ್ಲಿಯವರೆಗೂ ನಡೆದಿಲ್ಲ. ಪವಿತ್ರ ಪರ ವಕೀಲ ಟ್ಯಾಮಿ ಸೆಬಾಸ್ಟಿಯನ್ ನ್ಯಾಯಮೂರ್ತಿಗಳಲ್ಲಿ ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಹೀಗಾಗಿ ಪವಿತ್ರ ಬೇಲ್ ವಿಚಾರಣೆ ಇದೇ ಮಂಗಳವಾರ ನಡೆಯಲಿದ್ದು, ಪವಿತ್ರಾಗೆ ಮಾನ್ಯ ನ್ಯಾಯಾಲಯ ಮಹಿಳೆ ಎಂಬ ಆಧಾರದ ಮೇರೆಗೆ ಬೇಲನ್ನು ಕರುಣಿಸಿದ್ರೆ ಪವಿತ್ರ ಬಚಾವ್, ಇಲ್ಲದಿದ್ರೆ ದಾರಿ ಇನ್ನಷ್ಟು ಕಠಿಣವಾಗುತ್ತೆ. ಬರ್ಬಾದಾಗಿರುವ ಬದುಕಿನಲ್ಲಿ ನಗು ಮರೀಚಿಕೆಯಾಗಿ ಹೋಗುತ್ತದೆ. ಈ ವಾರ ಕೊನೆ, ಈ ದಿನ ಮುಗಿತು ಅಂಥೇಳಿ ಪರಪ್ಪನ ಅಗ್ರಹಾರದಿಂದ ಹೊರಬರುವ ಉತ್ಸಾಹದಲ್ಲಿರುವ ಪವಿತ್ರಾಗೆ ಹಿಂದಿನ ಪ್ರತಿ ವಿಚಾರಣೆಯಲ್ಲೂ ಕೂಡ ನಿರಾಸೆ ಆಗ್ತಿದೆ. ಈಗಲಾದರೂ ಬಚಾವಾಗ್ತಾರ ಪವಿತ್ರ? ಕಾಲವೇ ಉತ್ತರ ಕೊಡಬೇಕಿದೆ. Bharati entertainment bureau, Public T V.